ದೇವರೇ, ಈ ರೈತನ ಬಾಳು ಎಲ್ಲಿಗೆ ಬಂತು? ಎಲ್ಲರನ್ನ ಎದುರು ಹಾಕೊಂಡು ಬದುಕುದು ದುಸ್ತರವಾಗಿಬಿಟ್ಟಿದೆ ದುನಿಯಾದಲ್ಲಿ. ಏನ್ ಮಾಡಲಿ ದೇವರೇ? ತಂದೆ ಮಾರುತೇಶ, ನಿನ್ನನ್ನು ನಂಬಿ ಹೊಲದಲ್ಲಿ ಕೆಲಸ ಮಾಡ್ತೇನೆ. ಯಾರವರು? ಕೈ ಬಿಡ್ರಿ. ಅಲ್ಲ ಗಂಗಾ, ಈ ಹೊತ್ತಿನಲ್ಲಿ ಏನಿದೆ ಏನಿದೆ ಕಣ್ಣು ಮುಚ್ಚಾಲೆ ಆಟ?
ಹ್ಮ್ ಹ್ಮ್ ಅಲ್ಲ ರೀ, ಆನಂದ ಭಾಸ್ಕರ್ ಉದಯಿಸಿ ಬಂದಾಗ ನನ್ಗೆ ಯಾವಾಗಲೂ ಒಳ್ಳೆ ಸಮಯವೇ. ಅದಕ್ಕೆ ಓಡಾಡಿ ಬಂದೆ ನಿಮ್ಗೆ ಊಟ ಬಡಿಸೋದಕ್ಕೆ.
ಹಾ, ಏನಿದೆ ಅವಸರ, ಅಷ್ಟು ಅವಸರ ಬರುವಂಥದ್ದು?
ಅದು ರೀ, ನಾನೀಗ
ಅದು ಹಾ ನೀನೀಗ
ನಾನೀಗ ನಿಮ್ಮ ಮಗುವಿನ ತಾಯಿ ಆಗ್ತಾ ಇದ್ದೀನಿ.
ಅಲ್ಲಲ್ಲ ಕಳ್ಳಿ, ಎಂಥ ಸಿಹಿ ಸುದ್ದಿ ತಂದಿ ನನಗೆ.
ಹ್ಮ್
ಹಾ, ನಿನಗೇನು ಬಹುಮಾನ ಕೊಡ್ಲಿ ಅಂತ ನಾನು.
ಅಲ್ಲ ರೀ, ನಮ್ಮಿಬ್ಬರ ಪ್ರೀತಿ ನಮ್ಮ ಬಾಳಿನ ಜ್ಯೋತಿ ಆಗಿರ್ಬೇಕಾದ್ರೆ ಮತ್ತ್ಯಾವ ಕಾಣಿಕೆ ಕೊಡ್ತೀರಾ ನೀವು?
ಹ್ಮ್ ಹೌದಾ?
ಹ್ಮ್
ಇಂಥ ಸಿಹಿ ಸುದ್ದಿ ತಂದ ಮೇಲೆ ಆಹಾ ಗಂಗಾ, ಸಾಗರದ ಅರಿಯಂತೆ ತೇಲಿ ಬರಲಿ ನಿನ್ನ ಸುಮಧುರ ಗಾಯನ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ತುಂಡು ಹೀಗೆ ನಾವು ಕೂಡಿ ಹಾಡುವಾಗ, ತುಂಡು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನೊಂದಿಗೆ ನಾನು ಕೂಡಿ ಬಾಳುವಾಗ ನಮಗೂ ಸ್ವರ್ಗವೇ. ಆಹಾ ಆಹಾ ಏ ಆಹಾ.
ಗಂಗಾ,
ಬಿಸಿಲಿನಿಂದ ತತ್ತರಿಸಿದ ನಿಮ್ಗೆ ಊಟ ತಗೊಂಡ್ಬಂದಿದ್ದೀನಿ. ಮೊದಲು ಊಟ ಮಾಡಿ ಆಮೇಲೆ ವರ್ಣನೆ ಮಾಡುವಿರಂತೆ, ಆಯ್ತಾ?
ಗಂಗಾ, ಊಟ ಆಮೇಲೆ ಮಾಡಿದ್ರೆ ಆಯ್ತು. ಈ ಕಳೆ ಬಾಳಿದೆ ಹೊಲದಲ್ಲಿ ಒಂದೆರಡು ಗಿಡ ಕಡಿತೀನಿ ಸುಮ್ಮನೆ.
ಮೊದಲು ಊಟ ಮಾಡ.
ಲೇ ಶಿವ, ಯಾರನ್ನು ಕೇಳಿ ಈ ಗಿಡ ಕಡೆಯಲಾಗ್ತೀರಿ?
ಯಾಕೆ ಗೌಡ್ರೆ, ಈ ಹೊಲ ನಮ್ದು. ನಮ್ಮ ಹೊಲದಲ್ಲಿ ಗಿಡ ಕಡಿಲಿಕ್ಕೆ ಯಾರಪ್ಪಣೆ ಕೇಳ್ಬೇಕು ನಾವು? ಅಂದ್ರೆ ನೀವೇನು ಫಾರೆಸ್ಟ್ ಆಫೀಸರ?
ಲೇ ಶಿವ, ಈ ಹೊಲ ನಂದ. ನಿನ್ನ ಮನೆತನದ ಅಡಚಣೆಗಾಗಿ ಇಪ್ಪತ್ತು ಸಾವಿರಕ್ಕೆ ಹೊಲ ಬರೆದು ಕೊಟ್ಟೆಯಲ್ಲ, ಈಗ ನನಗೆ ಗೊತ್ತಿಲ್ಲವೆಂದು ಬೊಗಳುವೆ ಆ ಮಗನೇ?
ಲೇ ಗೌಡ, ಈ ಹೊಲ ನಂದನ್ಲಕ್ಕೆ ನೀನು ನಮ್ಮಪ್ಪನ ಮಗನೇನೋ?
ಅಷ್ಟೇ ಅಲ್ಲದೆ ಇಪ್ಪತ್ತು ಸಾವಿರ ನಾನೆಲ್ಲಿ ತಂದಿದ್ದೀನಿ ಗೌಡ್ರೆ? ನನ್ನ ಮನೆಯ ಅಡಚಣೆ ಸಲುವಾಗಿ ನಾನು ತೆಗೆದುಕೊಂಡದ್ದು ಹತ್ತು ಸಾವಿರ ಅಂತರಲ್ಲಿ ಸುಳ್ಳು ಹೇಳಿ ಈ ಬಡ ರೈತರ ಗೋಡು ಯಾಕೆ ಮುರಿತೀರಿ ಸಾಹೇಬ್ರೆ? ಯಾಕೆ ಮುರಿತೀರಿ?
ಅಲ್ಲಪ್ಪ ಶಿವಪ್ಪ, ನೀನು ಗೋಣ ಮುರಿದ್ರೆ ಏನ್ ಹಾಕಾಕ ನಾವು ಕಲೆಕ್ಟರ್ ಸಾಹೇಬ್ರ ಅಂತೀವಿ ಏನಪ್ಪ? ಅಲ್ಲೋ, ನಮ್ಮ ಗೌಡನ ಗೌಡಕಿತ್ತಾನ ಎಲ್ಲಿ ಮಠ ಇರ್ತೈತಿ ಅಲ್ಲಿ ಮಠ ಅಟ್ಟನವ್ರು ರಥ ಸಾಗ್ಸವ್ರ. ಅಲ್ಲೋಪ, ಹೋದ ಸಲ ಬಂದಾಗ ಬುದು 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 ಓಡಿ ಬಂದಿಲ್ಲ, ನಮ್ಮ ಊರಿಗೆ ಬೆಂಕಿ ಬಿದ್ದೈತ್ರಿ, ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ರಿ ಅಂತ ಹೇಳಿ ನೀನು ಹೊಲದ ಪತ್ರ ಮ್ಯಾಗ ಸಹಿ ಮಾಡಿ ಕೊಟ್ಟಿ, ನೆನಪೈತಿಲ್ಲ?
ಕುಲಕರ್ಣಿ ಅವರೇ, ಅನ್ಯಾಯವಾಗಿ ಯಾಕೆ ಬಡ ರೈತನನ್ನ ಹಿಂಡಿ ಹಿಪ್ಪಿ ಮಾಡ್ತಾ ಇದ್ದಾರೆ? ನಾನು ಅವತ್ತು ಅಡಚಣೆಗಾಗಿ ನಾನು ತೆಗೆದುಕೊಂಡ ಹತ್ತು ಸಾವಿರ ರೂಪಾಯಿ, ಅದು ಬಡ್ಡಿ ಅಂತ ಮಾತ್ರ. ಅದನ್ನು ಬಿಟ್ಟು ಇಪ್ಪತ್ತೈದು ಸಾವಿರ ತಂದ್ರೆ ನಾನು ಎಲ್ಲಿ ಕೊಡಲಿ, ಎಲ್ಲಿಂದ ತಂದು ಕೊಡಲಿ ಎಂದು ಸಹಿಸಿಕೊಳ್ಳಲಿ?
ಸಾಯುವವರೆಗೆ ನಿನ್ನ ತಮ್ಮನನ್ನು ನನ್ನ ಮನೆಯಲ್ಲಿ ದುಡಿ ಎಂದು ಹೇಳುವ. ಇಲ್ಲ, ಹೊಲ ನನ್ನದಲ್ಲ, ಗೌಡರಿಗೆ ಬರೆದು ಕೊಟ್ಟಿದ್ದೆ ಎಂದು ಹೇಳುವ.
ಗೌಡ್ರೆ, ಹೊಲ ನಂದಲ್ಲ ಅಂತ ಹೇಳ್ತೇನೆ ಹೊರತು ನನ್ನ ತಮ್ಮನನ್ನು ಯಾವತ್ತೂ ನಿಮ್ಮ ಕೈಗಳಿಗೆ ಜೀತರಾಗಿರಲು ಸಾಧ್ಯವೇ ಇಲ್ಲ.
ಬಿಡಿಸದಿದ್ದರೆ ಕೆಳಗಾಲ ಸಮೀಪಿಸಿತು ನಿನ್ನ ಈ ದೊಡ್ಡ ಸಂಸಾರಕ್ಕೆ. ತಲಾಟೆ ಬಿಚ್ಚುವುದು ಸಾಲದ ಸಲುವಾಗಿ ಬರೆದು ಕೊಟ್ಟ ಕರಾರ ಪತ್ರವನ್ನ.
ನೋಡಪ್ಪ, ಇಲ್ಲಿ ಪಂಪ್ ಸೆಟ್ ಸಾಲ ತೀರಿಸ್ತೀನಿ ಅಂತ ಹೇಳಿ ಒಯ್ದದ್ ಒಂದ್ ಐದು ಸಾವಿರ ಐತಿಪ್ಪ. ಹೊಟ್ಟಿಗೆ ಹಿಟ್ಟು ನೀಡು ಗೂಡು ಸುಟ್ಟೈತೆ ಅಂತ ಹೇಳಿ ಜ್ವಾಳ ತಗೋಬೇಕಂತ ಹೇಳಿ ಒಂದ್ ಐದು ಸಾವಿರ ಓದಿ, ಆಮ್ಯಾಲ ಗೊಬ್ಬರಕ್ಕೆ ಒಂದ್ ಎರಡ್ ಸಾವಿರ, ಕುರಿ ತಗೋತಾನಂತ ಒಂದ್ ನಾಲ್ಕು ಸಾವಿರ ಓದಿ, ಆಮೇಲೆ ಮತ್ತ ಹಿಂಗ ಗೂಡು ಸುಟ್ಟೈತೆ ಅಂತ ಹೇಳಿ ಆ ಕಾಡಿ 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 ತಿರುಗಾಡಿ ಭಾಳ ಖರ್ಚಾಗೈತೆ ಅಂತ ಒಂದ್ ಐದಾರು ಸಾವಿರ ಹೋದ. ಮತ್ತೆ ನಿಮ್ಮ ಗುರು ಹಿರಿಯರು ಸಾಕ್ಷಿ ಮಾಡಿ ಮತ್ತೆ ನೀ ಭೂತಾಯಿ ಮೇಲೆ ಸಹಿ ಮಾಡಿ ಕೊಟ್ಟಿದ್ದೈತಿಪ್ಪ ನನ್ನ ಕಡೆ ಪತ್ರ.
ಗೌಡ್ರೆ, ಒಂದಲ್ಲ ಎರಡಲ್ಲ, ಇಪ್ಪತ್ತೈದು ಸಾವಿರ ನಾನು ಎಲ್ಲಿ ತಂದಿದ್ದೀನಿ ನೋಡಿ. ಶೇಂಗಾದ ಬೆಳೆಯನ್ನು ಮಾರಿ ಗರಾಬಾರ ಮಣಿಪಾಳಿ ಹೊಲಪಾಳಿ ಕಟ್ಟಿದ್ದೀನಿ. ಅಷ್ಟಲ್ಲದೆ ನನ್ನ ಹೆಂಡತಿಯ ಆಭರಣ ಮಾರಿ ಕುರಿ ತಂದಿದ್ದೇನೆ. ಮೇಲಾಗಿ ಐವತ್ತು ಸಾವಿರ ಬೆಲೆ ಬಾಳುವ ಹೂರುಗಳನ್ನು ಎತ್ತುಗಳನ್ನು ಮಾರಿ ಕಾಲುಕಡಿ ತಂದಿದ್ದೀನಿ. ಅಂತಾಗ ಅನ್ಯಾಯವಾಗಿ ನನ್ನ ಹೊಲಕ್ಕೆ ಕೈ ಹಚ್ಚಬೇಡ್ರಿ ಗೌಡ್ರೆ, ನಿಮ್ಮ ಕಾಲು ಬಿದ್ದು ಕೇಳ್ಕೊತೀನಿ.
ಕಾಲಿಗೆ ಬಿದ್ದರು ಬಿಡೋನಲ್ಲ ಶಿವ ಈ ಕಟಕ, ಬಿಡದಿದ್ದು ನನ್ನ ಆಟ. ಅಂದು ನಿನ್ನ ಕುತ್ತಿಗೆಗೆ ಆಪತ್ತು ಬಂದಾಗ ಕತ್ತು ಹೋಗುತ್ತಿದೆ ಎಂದೇ ಡಾಂಬಿಕತನದ ನಾಟಕ ಮಾಡಿ ಇಂದು ನನಗೆ ಗೊತ್ತಿಲ್ಲವೆಂದು ಬಗಳುವೆಯಾ ಮಗನೇ?
ನಿನ್ನನ್ನು ಕಟ್ಟಿ ಮೇಯಿಸಲು ಮಚಲಿದ ಬೆಟ್ಟೇನು? ಈ ಕಾಳಿಂಗ ಸರ್ಪದ ಜೊತೆ ಸಹವಾಸ ಮಾಡಬೇಕಾದರೆ ಎಲ್ಲ ವ್ಯವಹಾರ ಚೊಕ್ಕಟವಾಗಿ ಇಟ್ಟುಕೊಂಡಿರಬೇಕು. ಈಗ ನೀನು ಹೊಲ ಬರೆದುಕೊಟ್ಟಲ್ಲ ಅನ್ನ ಮತ್ತೆ ಮತ್ತೆ ಬಗಳಿದರೆ ಇನ್ನುಳಿದ ಐದು ಲಕ್ಷ ಕೂಡ ದೊರಕಲಾರದು. ಎಚ್ಚರ!
ಅಯ್ಯೋ, ಹೀಗೆಲ್ಲ ಹಠ ಹಿಡಿದು ಈ ಬಡವರಿಗೆ ಗುಟುಕು ನೀರಿಗೂ ಸಹಿತ ಗತಿಯಾಗಿಸ್ಬೇಡಿ ನನ್ನಪ್ಪ, ಗತಿಯಾಗಿಸ್ಬೇಡಿ. ಕಲಿಕಾಲದ ಕಲಿಯುಗದಲ್ಲಿ ಬೇಡದ ವರವನ್ನು ಕೊಡುವ ನಿಮ್ಮಂತ ದಣಿಗಳ ಈ ರೀತಿ ಮಾತಾಡಿದ್ರೆ ನಮ್ಮ ತಲೆಯಿಂದ ಯಾಕೆ ಉಳಿತದಪ್ಪ ಈ ಕಾಲದಲ್ಲಿ? ನೋಡಿ, ನಿಮ್ಮ ಹಣ ಎಷ್ಟೇ ಇದ್ರು ನಾವು ಅದನ್ನ ತೀರಿಸ್ತೀವಿ. ದಯವಿಟ್ಟು ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ದಣಿಗಳೇ. ನೋಡಿ, ನಮ್ಮ ಹೊಲಕ್ಕೆ ಮಾತ್ರ ಕೈ ಹಚ್ಚಬೇಡಿ. ನಿಮ್ಮ ಮಗಳಿದ್ದಿರುವ ನಾನು ನಿಮ್ಮ ಹತ್ರ ಶರಣಗೊಂಡು ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ಬಿಟ್ಬಿಡಿ.
ಚೋ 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 ಚೋ. ಯಾಕೆ ವಯವಾಗ ಸುಮ್ಮ ಯಾಕೆ ದುಃಖಿಸಿ ದುಃಖಿಸಿ ಹತ್ತು ಹತ್ತು ಸಹಾಯಕತ್ತಿದಿ ಅಂತ ಈಗ ಏನು ಶರಗೊಡ್ಡಿ ಕೇಳ್ತನಾಗತ್ತಿದಿಲ್ಲ, ಅದ ಶರಗ ಹಾಸಿ
ಕುಲಕರ್ಣಿ! ಅಲ್ಲಾರ ನಾಲಿಗೆ ಇಟ್ಕೊಂಡು ಮಾತಾಡ ಬೋಸ್ರಿ ಮಗನ. ನಾವು ಬರಬಹುದು, ನಾವು ರೈತರಿರ್ಬೋದು, ತೋಳಾಗ ಶಕ್ತಿ ಐತಿ, ಎದೆಯಾಗ ಸ್ವಾಭಿಮಾನ ಕಿಚ್ಚೈತಿ.
ಸಾಯಿ ಎದಕ್ಕೆ ಬೇಕು?
ನನ್ನ ಹೆಂಡತಿಯ ಸನಿಗೆ ಬಂದರೆ ಉಳ್ಳೇಲಿ ಕೈತಿರ ಮಗಳ, ಹುಷಾರ್.
ಎಚ್ಚರ. ಏ ಶಿವ, ನಿನ್ನಂತ ನೂರಾರು ಕೊಳ್ಳಿಗಳ ನಾಲಿಗೆಯನ್ನು ಕೆತ್ತ ಒಂದರ ಮೇಲೊಂದು ಸೆಳೆವ ಕಾಳೆಂಗಲಿದ್ರಾಗ ಎತ್ತರ ಎಂದು ಯಾವ ಒತ್ತ ನಾಯ ನಮ್ಮ ದನಿ ಈಗಲೇ ಅಪ್ಪಣೆ ನೀಡಿದರೆ ಚಕ್ರದಲ್ಲಿ ಸೆಳೆಬಿಡುವೆ ನಿನ್ನ ಶರೀರವನ್ನು.
ಏ ಕೌಡಲು ಎಂಜಲು ತಿನ್ನುವ ನಾಯಿ, ನಾವು ಬರಬಹುದು, ನಮ್ಮ ಮನೆತನಕ್ಕೆ ಈ ಕೈ ಹಾಕಿದರೆ ಮಗನೇ ಕಿತ್ತುಕೊಂದೇನ, ಹುಷಾರ್.
ಏ ಶಿವ, ಮುಗಿಯಿತು ನಿನ್ನ ಕತೆ.
ಕಾರಣ ದಯವಿಟ್ಟು ನಿಂತ್ಕೊಳ್ಳಿ. ನನ್ನ ಪತಿಗೆ ಜೀವದಾನ ಮಾಡಿ, ನನಗೆ ನನಗೆ ಪತಿ ಭಿಕ್ಷೆ ಮಾಡಿ ನಿಮ್ದ.
ಏ ಗಂಗೆ, ನನ್ನ ಯಾತಿಗೆ ರಾಜಿ.
ನಮ್ಮನ್ನು ಎದುರು ಹಾಕಿಕೊಳ್ಳದೆ ಈ ಸುಮ್ಮನೆ ಹೊಲ ಬಿಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಗಂಡನ ಎಲುಬು ಕೊರಳಿನ ದಂಡೆ ನಿನ್ನ ಕೊರಳಿಗೆ ಬರೋದು. ಎಚ್ಚರ!
ಹಾ, ತಿರ್ಗಾ ಮುರ್ಗಾ ವಾಳಿ ಅಲ್ಲಿಗೆ ಬಂದ್ರ ಸದ್ಯ ತುಂಡಾಕತಿ ನಿನ್ನ ಗಂಡನ ಸ್ವಾಂಡೆ ನೆನಪಿರ್ಲಿ ಮತ್ತ.
ಅಪ್ಪ, ಸಹಕಾರ ರುದ್ರಪ್ಪನವರೇ, ಕರುಣಾಮೂರ್ತಿಗಳಾದ ನೀವೇ ನಮ್ಮ ಮೇಲೆ ಕರುಣೆ ತೋರಿಸದೆ ಹೋಗಿ ನಮ್ಮನ್ನು ಕಾಪಾಡದೆ ಇದ್ರೆ ನಮ್ಮ ಯಾರು ಕಾಪಾಡ್ತಾರಪ್ಪ? ನೋಡಿ, ನನ್ನ ಪತಿ ನನ್ನ ಮೈದುನ ತಪ್ಪು ದಾರಿ ಹಿಡಿದಿರಬಹುದು, ಅದೇನೋ ಯಾವ್ದೋ ಕಾರಣಕ್ಕೆ ಈ ರೀತಿ ಮಾಡಿರ್ತಾರೆ. ಆದ್ರೆ ಅವರನ್ನ ನೀವು ಕರೆಸಿ ಸಾಲದ ಬಗ್ಗೆ ವಿಚಾರಿಸುವರಂತೆ. ನಾವು ಶಕ್ತಿಯಿಂದ ಕೂಗಿ ಕರೆಸ್ತೀವಿ, ಆಗ ಅವರನ್ನ ವಿಚಾರಿಸುವರಂತೆ. ಆದ್ರೆ ನೀವು ಮಾತ್ರ ತಪ್ಪು ದಾರಿ ತುಳಿಬೇಡಿ. ನೋಡಿ, ಈ ಭೂಮಿ ತಾಯಿ ಅದು ನಮ್ಮ ಬದುಕುವ ಜೀವ, ಅದು ನಮಗೆ ಅನ್ನ ಹಾಕುವ ತಾಯಿ.
ಏನಂದಿವ ತಂಗಿ?
ಏನ್ ಅನ್ನೋದಿದೆ ತಲಾಟೆಯವರೇ? ನೋಡಿ, ನಾನು ಬರೆದು ಕೊಟ್ಟ ಕರಾಪತ್ರ ಕೊಟ್ಟು ಬಿಡಿ. ನಾನು ಸಹಿ ಮಾಡಿ ಈ ಹೊಲ ಬಿಟ್ಟು, ಈ ಹೊಲಕ್ಕೆ ಕೊನೆಗೆ ಕೈ ಮುಗಿದು ಈ ಊರು ಬಿಟ್ಟು ಹೋಗ್ತೀವಿ, ಕೊಟ್ಟು ಬಿಡಿ.
ಗೌಡ್ರ ಮತ್ ಹಿಂಗಂತಾನಲ್ರಿ ಇವ್ ಶಿವಪ್ಪ.
ಇರ್ಲಿ, ತೋರಿಸ್ಬೇಡ, ಓದ್ಲಿ.
ಕುಲಕರ್ಣಿ ಗೌಡ್ರೆ, ನಾನು ತೆಗೆದುಕೊಂಡು ಹತ್ತು ಸಾವಿರ, ಅದಕ್ಕೆ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಸೇರಿಸಿ ಇಪ್ಪತ್ತೈದು ಸಾವಿರ ಮಾಡಿ ಈ ರೈತರ ಗೋಳು ನೋಡಿ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ. ಲೇ ಹಲ್ಕ ಸೂಳೆ ಮಕ್ಕಳ.
ಕರಾನು ಪತ್ರ ಎಂಬುದನ್ನು ಲೆಕ್ಕಿಸದೆ ಐದು ಹಾಕಿ ಕಾರಣ ಸುರಿದು ಬಿಟ್ಟೆ ಆ ಮಗನೇ. ಕಾಳ ಕಟುವಾಗಿ ನುಡಿಯುವ ಈ ಕಟುಕನನ್ನು ಎತ್ಕೊಂಡು ನಡೆ ಮನೆಗೆ, ಕಂಬಕ್ಕೆ ಕಟ್ಟಿ ಮೆಟ್ಟಿಸೋಣ.
ಈಗಲೇ ಹೊತ್ತು ಒಯ್ಯುವೆ ಕತ್ತೆ ಬರೋಣ.
ತಲಾಟೆ, ನಡೆ ಹೋಗೋಣ.
ನಡ್ರಿಯಪ್ಪ ಹೋಗೋಣ.